Hi friends, Oneindia Kannada ದ defence updates ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಅಫ್ಘಾನಿಸ್ತಾನದ ನಾಗರಿಕರು ಜರ್ಮನಿಯಲ್ಲಿರುವಂತಹ ಪಾಕಿಸ್ತಾನದ ಎಂಬೆಸಿ ಕಚೇರಿಗೆ ನುಗ್ಗಿ ಕಲ್ಲು ತೂರಾಟ ನಡೆಸಿದ್ದಾರೆ. ರಾಯಭಾರ ಕಚೇರಿ ಮೇಲಿನ ಪಾಕಿಸ್ತಾನ ಧ್ವಜವನ್ನ ತೆಗೆದಿದ್ದಾರೆ. ದಾಳಿಕೋರರು ಪಾಕಿಸ್ತಾನದ ಧ್ವಜವನ್ನ ಸುಡುವಂತಹ ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ. ಇದೀಗ ಈ ಘಟನೆಯ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗ್ತಾ ಇದೆ. ಏನು ಅಫ್ಘಾನಿಸ್ತಾನದ ಸಿಟಿಸನ್ಸ್ ಪ್ರತಿಭಟನೆಯ ಸಂದರ್ಭದಲ್ಲಿ ದಾಳಿ ಸಂಭವಿಸಿದೆ ಅಂತ ಮೀಡಿಯಾಗೆ ವರದಿ ಮಾಡಿವೆ. ಏನು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇರುವಂತಹ ವಿಡಿಯೋಗಳಲ್ಲಿ ಪ್ರತಿಭಟನಾಕಾರರು ಕಾನ್ಸುಲೇಟ್ಗೆ ನುಗ್ಗಿ ಕಲ್ಲುಗಳನ್ನ ಎಸೆಯುವ ಮತ್ತು ಪಾಕಿಸ್ತಾನದ ಧ್ವಜವನ್ನ ತೆಗೆದುಹಾಕೋದನ್ನ ಕಾಣಬಹುದು. ದಾಳಿಕೋರರು ಧ್ವಜ ಸುಡಲು ಯತ್ನಿಸಿದ್ರು. 8ರಿಂದ 10 ಅಫ್ಘಾನ್ ಪ್ರಜೆಗಳು ಪಾಕಿಸ್ತಾನಿ ದೂತಾವಾಸಕ್ಕೆ ನುಗ್ಗಿ ಪಾಕಿಸ್ತಾನದ ಧ್ವಜವನ್ನ ಕೆಳಗಿಳಿಸಿ ಪರಾರಿಯಾಗಿದ್ದಾರೆ. ಇಲ್ಲಿಯವರೆಗೆ ಘಟನೆ ಸಂಬಂಧ ಯಾರನ್ನ ಕೂಡ ಬಂಧಿಸಲಿಲ್ಲ. ಏನು ಜರ್ಮನಿಯ ಫ್ರಾಂಕ್ಫರ್ಟ್ನಲ್ಲಿರುವಂತಹ ತನ್ನ ಎಂಬೆಸಿ ಮೇಲಿನ ದಾಳಿಯನ್ನ ಪಾಕಿಸ್ತಾನ ಖಂಡಿಸಿದೆ. ರಾಜತಾಂತ್ರಿಕ ಸೌಲಭ್ಯವನ್ನ ರಕ್ಷಿಸುವಲ್ಲಿ ಜರ್ಮನ್ ಅಧಿಕಾರಿಗಳು ವಿಫಲರಾಗಿದ್ದಾರೆ. ಇನ್ನು ಮೊನ್ನೆ ಸಂಭವಿಸಿದ ಘಟನೆಯಲ್ಲಿ ಫ್ರಾಂಕ್ಫರ್ಟ್ ನಲ್ಲಿರುವಂತಹ ಪಾಕಿಸ್ತಾನದ ಕಾನ್ಸುಲೇಟ್ನ ಭದ್ರತೆಯನ್ನ ಉಲ್ಲಂಘಿಸಲಾಗಿದೆ. ಅದರ ಕಾನ್ಸುಲರ್ ಸಿಬ್ಬಂದಿಯ ಜೀವಕ್ಕೆ ಅಪಾಯ ಉಂಟು ಮಾಡಲಾಗಿದೆ. ಹೀಗಂತ ವಿದೇಶಾಂಗ ಕಚೇರಿ ದಾಳಿಕೋರರ ರಾಷ್ಟ್ರೀಯತೆಯನ್ನು ಗುರುತಿಸದೆ ಹೇಳಿದೆ. ಎಲ್ಲಿಯೂ ಕೂಡ ಅಫ್ಘಾನ್ಸ್ ಅಂತ ಹೇಳುವ ಧೈರ್ಯವನ್ನ ಪಾಕ್ ತೋರಿಸ್ತಿಲ್ಲ. ಇನ್ನು ಜರ್ಮನಿಯ ಫ್ರಾಂಕ್ಫರ್ಟ್ನಲ್ಲಿರುವಂತಹ ತನ್ನ ಕಾನ್ಸುಲೇಟ್ನ ಮೇಲೆ ಉಗ್ರರ ಗ್ಯಾಂಗ್ ನಿನ್ನೆ ನಡೆಸಿದಂತಹ ದಾಳಿಯನ್ನ ಮತ್ತು ತನ್ನ ಕಾನ್ಸುಲರ್ ಮಿಷನ್ ಆವರಣದ ಪವಿತ್ರತೆ ಮತ್ತು ಭದ್ರತೆಯನ್ನು ರಕ್ಷಿಸಲು ಜರ್ಮನ್ ಅಧಿಕಾರಿಗಳು ವಿಫಲರಾಗಿರುವುದನ್ನ ಪಾಕಿಸ್ತಾನ ಬಲವಾಗಿ ಖಂಡಿಸುತ್ತದೆ ಅಂತ ಹೇಳಿದೆ.
ಇರಾನ್ ಬೆಂಬಲಿತ ಬಂಡುಕೋರರು ಟೆಲ್ ಅವಿವ್ ಮೇಲೆ ನಡೆಸಿದ ಡ್ರೋನ್ ದಾಳಿಗೆ ಪ್ರತೀಕಾರವಾಗಿ ಯೆಮೆನ್ನ ಹುದಾಯ್ದಾಹ್ನಲ್ಲಿ ಹೌತಿ ಪ್ರಾಬಲ್ಯದ ರೆಡ್ ಸಿ ಬಂದರಿನ ಸುತ್ತಲೂ ಇಸ್ರೇಲಿ ಯುದ್ಧ ವಿಮಾನಗಳು ನಿನ್ನೆ ದಾಳಿ ನಡೆಸಿವೆ. ಹೌತಿ ಬಂಡುಕೋರರ ನೆಲೆಗಳನ್ನು ಗುರಿಯಾಗಿಸಿ ಈ ವೈಮಾನಿಕ ದಾಳಿ ನಡೆಸಲಾಗಿದೆ. ಇದರಿಂದ ಭಾರೀ ಪ್ರಮಾಣದ ಬೆಂಕಿ ಹಾಗೂ ದಟ್ಟಣೆಯ ಕಪ್ಪು ಹೊಗೆ ಈ ಪ್ರದೇಶವನ್ನ ಆವರಿಸಿದೆ. ಇಸ್ರೇಲ್ ದಾಳಿಗೆ ಮೂವರು ಬಲಿಯಾಗಿದ್ದಾರೆ ಅಂತ ಬಂಡುಕೋರರು ಹೇಳಿದ್ದಾರೆ. ಈ ಕಾರ್ಯಾಚರಣೆಯನ್ನ ಇಸ್ರೇಲ್ ಚಾಚಿದ ಕೈ ಅಂತ ಕರೆದುಕೊಂಡಿದೆ. ಇದುವರೆಗೂ ತನ್ನ ವಾಯುಪಡೆಗಳು ಇಸ್ರೇಲ್ ಭೂ ಪ್ರದೇಶದಿಂದ ಅತಿ ದೂರದ ಅಂತರದಲ್ಲಿ ನಡೆಸಿದಂತಹ ವೈಮಾನಿಕ ದಾಳಿ ಇದು ಅಂತ ಹೇಳಿದೆ. ಇನ್ನು ಅರಬ್ಬಿ ದ್ವೀಪದ ಅತಿ ಬಡ ರಾಷ್ಟ್ರ ಅಂತ ಎನಿಸಿರುವಂತಹ ಯೆಮೆನ್ ಮೇಲಿನ ಮೊದಲ ದಾಳಿ ಕೂಡ ಇದು ಅಂತ ಹೇಳ್ಕೊಂಡಿದೆ. ಇನ್ನು ಹೌತಿ ಉಗ್ರರ ಗುಂಪುಗಳಿಗೆ ಇರಾನಿನ ಆಯುಧಗಳ ಪ್ರಮುಖ ಪ್ರವೇಶ ದ್ವಾರವಾಗಿರುವ ಹಾಗೂ ಅವರಿಗೆ ಅತ್ಯಂತ ಮುಖ್ಯವಾದ ಆರ್ಥಿಕ ಮೂಲವಾಗಿರುವಂತಹ ಕಾರಣದಿಂದ ಯೆಮೆನ್ ಬಂದರಿನ ಸುತ್ತಲಿನ ಗುರಿಗಳ ಮೇಲೆ ದಾಳಿ ನಡೆಸಲಾಗಿದೆ ಅಂತ ಇಸ್ರೇಲ್ ರಕ್ಷಣಾ ಪಡೆಗಳು ಹೇಳಿಕೆಯಲ್ಲಿ ವಿವರಣೆಯನ್ನ ನೀಡಿದೆ. ಇನ್ನು ಕಳೆದ ಕೆಲವು ದಿನಗಳಿಂದ ಮಧ್ಯಪ್ರಾಚ್ಯವನ್ನ ಅಸ್ಥಿರಗೊಳಿಸುವ ಪ್ರಯತ್ನದಲ್ಲಿ ಹೌತಿಗಳು ತೊಡಗಿದ್ದಾರೆ. ಹೌತಿ ಭಯೋತ್ಪಾದನಾ ದಾಳಿಗೆ ಇರಾನ್ ಹಣ ಹಾಗೂ ನಿರ್ದೇಶನಗಳನ್ನ ನೀಡ್ತಾ ಇದೆ. ಇದು ಈ ಪ್ರದೇಶದ ಸಾಗರ ಸ್ವಾತಂತ್ರ್ಯಕ್ಕೆ, ಪ್ರಾದೇಶಿಕ ಬಂದರುಗಳಿಗೆ, ಸುಯೇಜ್ ಕಾಲುವೆ ಹಾಗೂ ಒಟ್ಟಾರೆ ಜಾಗತಿಕ ವ್ಯಾಪಾರಕ್ಕೆ ಅಪಾಯ ಉಂಟು ಮಾಡ್ತಾ ಇದೆ ಅಂತ ಐಡಿಎಫ್ ಆರೋಪಿಸಿದೆ. ಇನ್ನು ಇಸ್ರೇಲ್ ವಾಯು ದಾಳಿಯಲ್ಲಿ ಮೂವರು ಮೃತಪಟ್ಟಿದ್ದು 87 ಮಂದಿಗೆ ಗಾಯಗಳಾಗಿವೆ. ಹೆಚ್ಚಿನ ಮಂದಿ ತೀವ್ರ ಸುಟ್ಟ ಗಾಯಗಳಿಗೆ ಒಳಗಾಗಿದ್ದಾರೆ ಅಂತ ಬಂಡುಕೋರರ ನೇತೃತ್ವದ ಆರೋಗ್ಯ ಸಚಿವಾಲಯದ ಹೇಳಿಕೆಯನ್ನ ಹೌತಿ ಮಾಧ್ಯಮ ಪ್ರಕಟಿಸಿದೆ. ಇನ್ನು ಗಾಯಗೊಂಡವರಿಗೆ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಇನ್ನು ಇಸ್ರೇಲ್ ಸಾಮರ್ಥ್ಯದ ಬಗ್ಗೆ ಅನುಮಾನ ಪಡುವವರಿಗೆ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಕಠಿಣ ಎಚ್ಚರಿಕೆಯನ್ನು ರವಾನಿಸಿದ್ದಾರೆ. ಇನ್ನು ನಮ್ಮ ಗಡಿಯಿಂದ 1800 ಕಿಲೋಮೀಟರ್ ದೂರದ ಗುರಿಗಳ ಮೇಲೆ ಈ ಕಾರ್ಯಾಚರಣೆಯಲ್ಲಿ ದಾಳಿ ನಡೆಸಲಾಗಿದೆ. ಇಸ್ರೇಲ್ ದೇಶದ ಉದ್ದನೆಯ ಕೈಗಳು ತಲುಪಲು ಸಾಧ್ಯವಾಗದ ಪ್ಲೇಸೇ ಇಲ್ಲ ಅಂತ ನಮ್ಮ ಶತ್ರುಗಳಿಗೆ ಇದು ಮನವರಿಕೆ ಮಾಡಿಕೊಟ್ಟಿದೆ ಅಂತ ಇಸ್ರೇಲ್ ಪ್ರಧಾನಿ ಹೇಳಿದ್ದಾರೆ. ಇನ್ನು ನಾನು ಇಸ್ರೇಲ್ನ ವೈರಿಗಳಿಗೆ ಸರಳ ಸಂದೇಶವನ್ನು ನೀಡ್ತಾ ಇದ್ದೇನೆ. ಪ್ರತಿ ಹಂತದಲ್ಲಿಯೂ ತನ್ನನ್ನು ರಕ್ಷಿಸಿಕೊಳ್ಳುವ ಇಸ್ರೇಲಿನ ದೃಢ ನಿಶ್ಚಯ ಬಗ್ಗೆ ಅನುಮಾನ ಪಡಬೇಡಿ. ನಮಗೆ ಹಾನಿ ಮಾಡಲು ಬಯಸುವ ಎಲ್ಲರೂ ತಮ್ಮ ಆಕ್ರಮಣಕಾರಿ ಸ್ವಭಾವಕ್ಕೆ ತಕ್ಕ ಬೆಲೆಯನ್ನು ತೆರಬೇಕಾಗ್ತದೆ ಅಂತ ಎಚ್ಚರಿಕೆಯನ್ನ ನೀಡಿದ್ದಾರೆ. ಇನ್ನು ಸ್ನೇಹಿತರೆ, ಇದರ ಬೆನ್ನಲ್ಲೇ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಓರ್ವ ಭಯೋತ್ಪಾದಕ ಮತ್ತು ಯುದ್ಧಾಪರಾಧಗಳ ಅಪರಾಧಿ ಅಂತ ಪಾಕಿಸ್ತಾನ ಸರ್ಕಾರ ಪರಿಗಣಿಸಿದೆ ಅಂತ ಪಾಕ್ ಪ್ರಧಾನಿ ಶೆಹಬಾಜ್ ಶರೀಫ್ ಅವರ ರಾಜಕೀಯ ಸಲಹೆಗಾರ ರಾಣಾ ಸಾನಾವುಲ್ಲಾ ಹೇಳಿದ್ದು, ಫೆಲೆಸ್ತೀನಿಯರ ವಿರುದ್ಧದ ಯುದ್ಧಾಪರಾಧಕ್ಕೆ ನೆತನ್ಯಾಹುಗೆ ಶಿಕ್ಷೆ ವಿಧಿಸಬೇಕು ಅಂತ ಆಗ್ರಹಿಸಿದ್ದಾರೆ. ಇನ್ನು ಇಸ್ರೇಲ್ ಜೊತೆಗೆ ಅಥವಾ ಪ್ಯಾಲೆಸ್ತೀನಿಯರ ವಿರುದ್ಧ ಯುದ್ಧಾಪರಾಧ ಎಸಗ್ತಾ ಇರುವಂತಹ ಪಡೆಗಳಿಗೆ ನೇರವಾಗಿ ಅಥವಾ ಪರೋಕ್ಷವಾಗಿ ಕುಮ್ಮಕ್ಕು ನೀಡುವಂತಹ ಸಂಸ್ಥೆಗಳು ಅಥವಾ ಉತ್ಪನ್ನಗಳನ್ನ ಗುರುತಿಸಿ ನಿಷೇಧಿಸಲು ಸಮಿತಿಯೊಂದನ್ನು ರಚಿಸಲಾಗಿದೆ. ನಾವು ಇಸ್ರೇಲ್ ಅನ್ನ ಮಾತ್ರವಲ್ಲ, ಅದಕ್ಕೆ ಸಂಬಂಧಿಸಿದ ಎಲ್ಲಾ ಉತ್ಪನ್ನಗಳನ್ನ ಬಹಿಷ್ಕರಿಸಲಿದ್ದೇವೆ ಹೀಗಂತ ಸನಾವುಲ್ಲಾ ಹೇಳಿದ್ದಾರೆ. ಇನ್ನು ಗಾಜಾದಲ್ಲಿ ಇಸ್ರೇಲ್ ನಡೆಸ್ತಾ ಇರುವಂತಹ ಯುದ್ಧವನ್ನ ಖಂಡಿಸಿ ಮತ್ತು ನೆತನ್ಯಾಹುರನ್ನ ಭಯೋತ್ಪಾದಕರು ಅಂತ ಘೋಷಿಸಲು ಆಗ್ರಹಿಸಿ ಮೊನ್ನೆ ಇಸ್ಲಾಮಾಬಾದ್ನಲ್ಲಿ ಟಿಎಲ್ಪಿ ಪಕ್ಷ ಬೃಹತ್ ರ್ಯಾಲಿ ನಡೆಸಿತ್ತು. ಪ್ರತಿಭಟನಾ ನಿರತರ ಜೊತೆಗೆ ನಡೆಸಿದ ಮಾತುಕತೆಯ ಸಂದರ್ಭ ರಾಣಾ ಸನಾವುಲ್ಲಾ ಈ ಹೇಳಿಕೆಯನ್ನ ನೀಡಿದ್ದಾರೆ.
Joe Biden, the worst president in the history of the United States, and it's not even close.
US ಅಧ್ಯಕ್ಷ ಜೋ ಬೈಡನ್ ಅಧ್ಯಕ್ಷೀಯ ಚುನಾವಣೆಯಿಂದ ಹಿಂದೆ ಸರಿದಿದ್ದಾರೆ. ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮೇಲೆ ಮಾರಣಾಂತಿಕ ದಾಳಿಯ ಬೆನ್ನಲ್ಲೇ, ಅಂದ್ರೆ ನಿಮ್ಗೆ ಗೊತ್ತಿರಬಹುದು, ಕೆಲವೇ ದಿನಗಳ ಹಿಂದೆ ಡೊನಾಲ್ಡ್ ಟ್ರಂಪ್ ಮೇಲೆ ಗುಂಡಿನ ದಾಳಿ ನಡೆದಿತ್ತು. ಇದರ ನಂತರ ಅಮೆರಿಕದಲ್ಲಿ ಒಂದು ರೀತಿಯಲ್ಲಿ ತಲ್ಲಣ ಸೃಷ್ಟಿಯಾಗಿದೆ. ಇದೀಗ ಸ್ಪರ್ಧೆಯಿಂದಲೇ ಜೋ ಬೈಡನ್ ಹಿಂದೆ ಸರಿದಿದ್ದಾರೆ. ಈ ಬಗ್ಗೆ ಅಧಿಕೃತವಾಗಿ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಇನ್ನು ಮರು ಚುನಾವಣೆ ಬಯಸೋದು ನನ್ನ ಉದ್ದೇಶವಾಗಿದ್ರೂ ಕೂಡ ನನ್ನ ಉಳಿದ ಅವಧಿಗೆ ಅಧ್ಯಕ್ಷರಾಗಿ ನನ್ನ ಕರ್ತವ್ಯಗಳನ್ನು ಪೂರೈಸೋದಕ್ಕೆ ನಾನು ಬದ್ಧನಾಗಿದ್ದೇನೆ. ಇದು ನನ್ನ ಪಕ್ಷ ಮತ್ತು ದೇಶದ ಹಿತದೃಷ್ಟಿಯಿಂದ ಉತ್ತಮವಾಗಿದೆ ಅಂತ ನಾನು ನಂಬ್ತೇನೆ ಹೀಗಂತ ಬೈಡನ್ ಪೋಸ್ಟ್ ಮಾಡಿದ್ದಾರೆ. ಇನ್ನು ಬೈಡನ್ ಅವರು ತಮ್ಮ ನಿರ್ಧಾರವನ್ನ ಘೋಷಿಸಿದ ನಂತರ ಡೆಮೊಕ್ರೆಟಿಕ್ ಅಧ್ಯಕ್ಷೀಯ ಅಭ್ಯರ್ಥಿಯಾಗಿ ಕಮಲಾ ಹ್ಯಾರಿಸ್ ಅವರನ್ನ ಅನುಮೋದಿಸಿರೋದಾಗಿ ಹೇಳಿದ್ದಾರೆ. ಇನ್ನು ಬೈಡನ್ ಅವರು ಅಧ್ಯಕ್ಷ ಸ್ಥಾನದಿಂದ ಹಿಂದೆ ಸರಿಯೋದಾಗಿ ಘೋಷಣೆ ಮಾಡಿದ ನಂತರ ಡೊನಾಲ್ಡ್ ಟ್ರಂಪ್ ಅವರು ಕೂಡ ಒಂದು ಹೇಳಿಕೆಯನ್ನ ಕೊಟ್ಟಿದ್ದು ಇದು ಭಾರಿ ಸದ್ದು ಮಾಡ್ತಾ ಇದೆ. ಏನಂದಿದ್ದಾರೆ ಅಂತಂದ್ರೆ, ಬೈಡನ್ ಅವರನ್ನ ಅತ್ಯಂತ ಕೆಟ್ಟ ಅಧ್ಯಕ್ಷ ಅಂತ ಕರೆದು ಮತ್ತು ಕಮಲಾ ಹ್ಯಾರಿಸ್ ಅವರನ್ನ ಸೋಲ್ಸೋದು ಅವರಿಗೆ ಇನ್ನೂ ಸುಲಭ ಅಂತ ಹೇಳಿದ್ದಾರೆ. ಅಮೆರಿಕದ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದಂತಹ ಡೊನಾಲ್ಡ್ ಟ್ರಂಪ್ ಅವರು ನಮ್ಮ ದೇಶದ ಇತಿಹಾಸದಲ್ಲಿ ಕಂಡಂತಹ ಅತ್ಯಂತ ಕೆಟ್ಟ ಅಧ್ಯಕ್ಷರು ಅಂತ ಜೋ ಬೈಡನ್ ರವರಿಗೆ ಹೇಳಿದ್ದಾರೆ. ಇನ್ನು 81 ವರ್ಷದ ಬೈಡನ್ ಅವರು ಉಪಾಧ್ಯಕ್ಷೆ ಕಮಲಾ ಹ್ಯಾರಿಸ್ ಅವರನ್ನ ಡೆಮೊಕ್ರೆಟಿಕ್ ಪಕ್ಷದ ಅಭ್ಯರ್ಥಿಯನ್ನಾಗಿ ನಾಮನಿರ್ದೇಶನ ಮಾಡಿದ್ದು, ಒಂದ್ ವೇಳೆ ಕಮಲಾ ಹ್ಯಾರಿಸ್ನವರು ಈ ಅಧ್ಯಕ್ಷ ಚುನಾವಣೆಯಲ್ಲಿ ಗೆದ್ರೆ ಭಾರತದ ಮೂಲದ ಮತ್ತೊಬ್ರು ವಿದೇಶದಲ್ಲಿ ಅಧ್ಯಕ್ಷರಾದಂತೆ ನಡೆಯುತ್ತೆ, ಅಂದ್ರೆ ಅಲ್ಲಿ ಪ್ರೆಸಿಡೆಂಟ್ ಆದಂತ ಆಗುತ್ತೆ. ಆದ್ರೆ ಎಲೆಕ್ಷನ್ ಅಲ್ಲಿ ಯಾರು ಗೆಲ್ತಾರೆ, ಟ್ರಂಪ್ ಗೆಲ್ತಾರಾ ಅಥವಾ ಕಮಲಾ ಹ್ಯಾರಿಸ್ಗೆ ಚಾನ್ಸಸ್ ಇದೆಯಾ ಅನ್ನೋದು ರಿಸಲ್ಟ್ ಬಂದ ನಂತರ ಗೊತ್ತಾಗುತ್ತೆ.
Joe Biden, the worst president in the history of the United States, and it's not even close, caused all of these ridiculous trials that are going on right now having to do with your president. It's a witch hunt, the likes of which this country has never seen before. It's election interference, and the people of our country are not standing for it. Thank you very much.
ಸ್ನೇಹಿತರೆ, ಯುಕ್ರೇನ್ ಅಧ್ಯಕ್ಷ ವೊಲೋಡಿಮಿರ್ ಜೆಲೆನ್ಸ್ಕಿ ಅವರಿಗೆ ಕರೆ ಮಾಡಿ, ಅಂದರೆ ಫೋನ್ ಮಾಡಿ ಮಾತನಾಡಿದಂತಹ ಅಮೆರಿಕ ಅಧ್ಯಕ್ಷೀಯ ಚುನಾವಣೆಯ ರಿಪಬ್ಲಿಕನ್ ಪಕ್ಷದ ಅಭ್ಯರ್ಥಿ ಡೊನಾಲ್ಡ್ ಟ್ರಂಪ್ ಏನ್ ಮಾತನಾಡಿದಾರಂತಂದ್ರೆ, ರಷ್ಯಾ ನಡೆಸ್ತಾ ಇರುವಂತಹ ವಾರ್ ಅಥವಾ ಯುದ್ಧವನ್ನು ನಿಲ್ಲಿಸೋದಾಗಿ ಶಪಥ ಮಾಡಿದ್ದಾರೆ. ಈ ಬಗ್ಗೆ ಟ್ರುತ್ ಎಂಬ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಂಚಿಕೊಂಡಿರುವಂತಹ ಟ್ರಂಪ್, ಅಮೆರಿಕದ ಮುಂದಿನ ಅಧ್ಯಕ್ಷನಾಗಿ ನಾನು ಜಗತ್ತಿಗೆ ಶಾಂತಿಯನ್ನು ತರ್ತೇನೆ ಮತ್ತು ಅನೇಕ ಜೀವಗಳನ್ನ ಬಲಿ ಪಡೆದಿರುವಂತಹ ಹಾಗೂ ಅಸಂಖ್ಯಾತ ಅಮಾಯಕ ಕುಟುಂಬಗಳನ್ನ ಆಘಾತಕ್ಕೆ ನೂಕಿರುವಂತಹ ಯುದ್ಧವನ್ನ ಅಂತ್ಯಗೊಳಿಸಲಿರೋದ್ರಿಂದ ನನ್ನನ್ನು ಸಂಪರ್ಕಿಸಿದಕ್ಕಾಗಿ ಅಧ್ಯಕ್ಷ ಜೆಲೆನ್ಸ್ಕಿ ಅವರನ್ನ ಶ್ಲಾಘಿಸ್ತೇನೆ ಅಂತ ಹೇಳಿದ್ದಾರೆ. ಎರಡೂ ದೇಶಗಳ ಜೊತೆಗೆ ಕುಳಿತುಕೊಂಡು ಹಿಂಸಾಚಾರವನ್ನ ಕೊನೆಗೊಳಿಸುವ ಒಂದು ನಿರ್ಧಾರವನ್ನ ಮಾಡ್ತೀವಿ, ಹಾಗೆ ಮುಂದಿನ ದಾರಿ ಚೆನ್ನಾಗಿರ್ಬೇಕು, ಮುಂದೆ ಶಾಂತಿ ಇರಬೇಕು, ಅಭಿವೃದ್ಧಿ ಹೊಂದಬೇಕು, ಇದೆಲ್ಲದರ ಕುರಿತು ನಾವು ಮಾತನಾಡಿ ಯುದ್ಧವನ್ನು ನಿಲ್ಲಿಸ್ತೇವೆ ಎಂಬಂತಹ ವಿಶ್ವಾಸ ಇದೆ ಅಂತ ಟ್ರಂಪ್ ಹೇಳಿದ್ದಾರೆ. ಇನ್ನು ಯುಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಕೂಡ ಎಕ್ಸ್ ಖಾತೆಯಲ್ಲಿ ತಮ್ಮ ಮಾತುಕತೆಯನ್ನು ಖಚಿತಪಡಿಸಿದ್ದಾರೆ. ನಾನು ಡೊನಾಲ್ಡ್ ಟ್ರಂಪ್ ಜೊತೆಗೆ ಮಾತನಾಡಿದ್ದು ರಿಪಬ್ಲಿಕನ್ ನಾಮನಿರ್ದೇಶನಕ್ಕಾಗಿ ಅವರನ್ನು ಅಭಿನಂದಿಸಿದೆ. ಇನ್ನು ಪೆನ್ಸಿಲ್ವೇನಿಯಾದಲ್ಲಿ ನಡೆದ ಆಘಾತಕಾರಿ ಹತ್ಯೆ ಪ್ರಯತ್ನವನ್ನ ಖಂಡಿಸಿದೆ ಅಂತ ಮಾತುಕತೆ ಕುರಿತು ಒಂದು ಸುದೀರ್ಘ ಪೋಸ್ಟ್ ಅನ್ನ ಹಾಕಿದ್ದಾರೆ. ಇನ್ನು ಡೊನಾಲ್ಡ್ ಟ್ರಂಪ್ ಅವರು ಯಾವುದೇ ಒಂದು ಯುದ್ಧವನ್ನು ನಿಲ್ಲಿಸಲು ಒಂದು ಫೋನ್ ಕಾಲ್ ಸಾಕು ಹೀಗಂತ ಟ್ರಂಪ್ ಅವರು ಯುಕ್ರೇನ್ಗೆ ಭರವಸೆಯನ್ನ ಕೊಟ್ಟಿದ್ದಾರೆ. ಗೊತ್ತಿಲ್ಲ, ಟ್ರಂಪ್ ಅವರು ಏನಾದ್ರೂ ವಿನ್ ಆದ್ರೆ ವಾರ್ ನಿಲ್ಲಿಸುವಂತಹ ಎಲ್ಲ ಸಾಧ್ಯತೆಗಳು ಇದೆ. ಆದ್ರೆ ರಷ್ಯಾದ ವ್ಲಾಡಿಮಿರ್ ಪುಟಿನ್ ಇದನ್ನು ಒಪ್ಕೊಳ್ಬೇಕಲ್ವಾ? ಅವ್ರು ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅನ್ನೋದು ಒಂದ್ ರೀತಿಯಲ್ಲಿ ಕುತೂಹಲ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.